Panties ಎಲ್ಲ ಒದ್ದೆ ಆಗೋಷ್ಟು, ಮತ್ತೆ ಎಲ್ಲೋ ಗ್ರೀನ್ ಕಲರ್ ಬರುತ್ತೆ. ನಾರ್ಮಲ್ ಆಗಿರೋ discharge ಏನಾಗುತ್ತೆ, ಲಿಕ್ವಿಡ್ ತರ ಇರುತ್ತೆ, ಲಿಟಲ್ ಬಿಟ್ ವೈಟಿಶ್ ಇರುತ್ತೆ, ತುಂಬಾ ಬ್ಯಾಡ್ ಸ್ಮೆಲ್ಲಿಂಗ್ ಇರುತ್ತೆ, ಫಿಶಿ ಸ್ಮೆಲ್. ನೀವು ಎಷ್ಟೇ ಏನೇ ಹೈಜಿನಿಕ್ ಆಗಿದ್ದು ಏನೇ ವಾಶ್ ಮಾಡ್ಕೊಂಡ್ರು ಸ್ಮೆಲ್ ಬರುತ್ತೆ. ತುಂಬಾ ಬ್ಲೀಡಿಂಗ್ ಆಯ್ತು, ರೆಡ್ ಬ್ಲೀಡಿಂಗ್ ಆಯ್ತು, ತಿಂಗಳ ತಿಂಗಳ ಮುಟ್ಟಾಗುವಾಗ ಬ್ಲೀಡಿಂಗ್ ಜಾಸ್ತಿ ಆಯ್ತು ಅಂದ್ರೆ ರಕ್ತ ಕಡಿಮೆ ಆಗಿ ವೀಕ್ನೆಸ್ ಅಂತ ಅನ್ಸ್ಬೋದು.
ಹೆಣ್ಮಕ್ಳಿಗೆ white discharge ಆಗತ್ತೆ. ಸೊ ಅದು ಯಾವ ಟೈಮಲ್ಲಿ ಆಗುತ್ತೆ? ಕೆಲವ್ರು ಹೇಳ್ತಾರೆ ಪೀರಿಯಡ್ಸ್ ಶುರುವಾಗೋ ಒಂದ್ ಎರಡ್ ಮೂರ್ ದಿನದ ಹಿಂದೆಯಿಂದ ಶುರುವಾಗತ್ತೆ ಅಂತ. ಬಟ್ ಕೆಲವ್ರಿಗೆ ಯಾವಾಗ್ಲೂ ಕೂಡ ಆಗ್ತಿರತ್ತೆ. ಅದರಿಂದ ಏನಾದ್ರೂ ಸಮಸ್ಯೆ ಆಗ್ತಿರತ್ತಾ? ಅದ್ರಲ್ಲೂ ಕೂಡ ಕಲರ್ಸ್ ಎಲ್ಲ ಚೇಂಜ್ ಇರುತ್ತೆ. ಸೊ ಅದು ಅದ್ರಲ್ಲಿ ಯಾವ ಕಲರ್ ಇದ್ರೆ ಅನ್ಹೆಲ್ದಿ ಅಂತ ಅರ್ಥ, ಹೆಲ್ದಿ ಆದ್ರೆ ಯಾವ್ದು? ಅದರಿಂದ ಏನಾದ್ರೂ ಸಮಸ್ಯೆ ಆಗಲ್ವಾ ಹೋಗೋದ್ರಿಂದ?
ಸಿ white discharge ಇಲ್ಲ ಬಿಳಿ ಮುಟ್ಟು ಅನ್ನೋದು ತುಂಬಾ ಕಾಮನ್ ಆಗಿ ಹೆಂಗಸರು ಬರುವಂಥ ಕಂಪ್ಲೇಂಟ್ ಇರುತ್ತೆ. ಸಿ white discharge ಅನ್ನೋದು ನಾರ್ಮಲ್, ಅಂದರೆ ಒಂದು ಯೂಟ್ರಸ್ಸು, ಸರ್ವಿಕ್ಸು, ವೆಜೈನಾಯಿಂದ ಗ್ಲ್ಯಾಂಡ್ಸ್ ಏನು ಉತ್ಪತ್ತಿ ಮಾಡೋ ಲಿಕ್ವಿಡ್ ಕೆಲವೊಮ್ಮೆ ವೈಟ್ ಆಗಿ ಬರ್ಬೋದು. ಸೊ ಎಲ್ಲ ಹೆಂಗಸ್ರಿಗೂ ಪರ್ಟಿಕ್ಯುಲರ್ಲಿ ರಿಪ್ರೊಡಕ್ಟಿವ್ ಏಜ್ ಗ್ರೂಪ್ನಲ್ಲಿರೋರಿಗೆ discharge ಆಗೋದು ಕಾಮನ್. ಕೆಲವೊಮ್ಮೆ ಚಿಕ್ಕ ಮಕ್ಕಳಲ್ಲೂ ಆಗುತ್ತೆ, ಕೆಲವೊಮ್ಮೆ ವಯಸ್ಸಾದ್ಮೇಲೂ ಆಗುತ್ತೆ. ಆ white discharge ಆದ ತಕ್ಷಣ ಅದೇನೋ ಕಾಯಿಲೆ, ಅದು ಕ್ಯಾನ್ಸರ್ ಆಗುತ್ತೆ ಅಂತ ಏನೇನೋ ಗಾಬರಿ ಪಟ್ಕೊಳ್ಳೋದು ಬೇಡ. ಸೊ ನಾರ್ಮಲ್ ಆಗಿರೋ discharge ಏನಾಗುತ್ತೆ, ಲಿಕ್ವಿಡ್ ಥರ ಇರುತ್ತೆ, ಲಿಟಲ್ ಬಿಟ್ ವೈಟಿಶ್ ಇರುತ್ತೆ, ಅದು ಸ್ಮೆಲ್ ಬರೋದಿಲ್ಲ, ಅದರಿಂದ ವಾಸನೆ ಬರಲ್ಲ, ಮತ್ತು ನೆವೆ ಆಗೋದು, ಉರಿ ಆಗೋದು, ಇರಿಟೇಷನ್ ಆಗೋದು ಅವೆಲ್ಲ ಏನೂ ಆಗಲ್ಲ. ಸಪೋಸ್ ಇದು ನಾರ್ಮಲ್ white discharge. ಇದು ಈವನ್ ಪ್ರೆಗ್ನೆನ್ಸಿಲಿ ಕೂಡ ನಾರ್ಮಲ್ ಆಗಿ white discharge ಆಗುತ್ತೆ. That's called physiological white discharge ಅಂತ. ಅದು ಯಾವಾಗ ತೊಂದರೆ ಆಗುತ್ತೆ ಅನ್ನೋ ಸೂಚನೆ ಅಂದರೆ, ಒಂದು ನಿಮಗೆ ಪ್ಯಾಂಟೀಸ್ ಎಲ್ಲ ಒದ್ದೆ ಆಗೋಷ್ಟು, ಮತ್ತು ಎಲ್ಲೋ ಗ್ರೀನ್ ಕಲರ್ ಬರುತ್ತೆ, ಮತ್ತು ನೊರೆ ಥರ ಬರುತ್ತೆ, ಮತ್ತು ಮೊಸರು, ಕೆಲವರು ಮೊಸರು ಕಡ್ದು ಮೊಸರು ಥರ ಇರುತ್ತೆ ಅಂತಂದರೆ ಕ್ಯಾಂಡಿಡ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ, ಫಂಗಲ್ ಇನ್ಫೆಕ್ಷನ್ಸು ಆ ಥರ ಬರುತ್ತೆ, ಹೆಪ್ಪುಗಟ್ಟು ಥರ ಬರುತ್ತೆ, ಮತ್ತು ತುಂಬ ಬ್ಯಾಡ್ ಸ್ಮೆಲ್ಲಿಂಗ್ ಇರುತ್ತೆ, ಫಿಶಿ ಸ್ಮೆಲ್. ನೀವು ಎಷ್ಟೇ ಏನೇ ಹೈಜಿನಿಕ್ ಆಗಿದ್ದು ಏನೇ ವಾಶ್ ಮಾಡಿಕೊಂಡ್ರು ಸ್ಮೆಲ್ ಬರುತ್ತೆ. ಮತ್ತು ಅಲ್ಲೆಲ್ಲ ಜಾಗದೆಲ್ಲ ಉರಿ ಆಗೋದು, ಮತ್ತು ಗಂಡ ಹೆಂಡತಿ ಸೇರುವಾಗ ನೋವಾಗೋದು, ಆ ಥರ ಒಂದು ಇರಿಟೇಷನ್ ಆಗೋದು, ಪದೇ ಪದೇ ಯೂರಿನ್ ಹೋಗೋದು, that can be infective white discharge ಅಂತ ಹೇಳ್ತೀವಿ. ಸೊ white discharge ನಾರ್ಮಲ್ ಆಗೂ ಇರುತ್ತೆ, ಮತ್ತು ಇನ್ಫೆಕ್ಷನ್ಸ್ ಆಯಿತು ಅಂತಂದ್ರೂ ಈ ಥರ ಡಿಫ್ರೆಂಟಾಗಿ ಇರುತ್ತೆ. ಅಲಾಂಗ್ ವಿತ್ white discharge ಏನಾರ ಬ್ಲಡ್ ಮಿಕ್ಸ್ಡ್ ಏನಾರ ಬಂತು ಅಂತಂದರೆ ನೀವು ಖಂಡಿತ ಡಾಕ್ಟರ್ ಹತ್ರ ತೋರಿಸ್ಕೋಬೇಕಾಗತ್ತೆ. ಅಲ್ಲಿ ಏನಾರ ಹುಣ್ಣಾಗಿರ್ಬೋದು, ಇಲ್ಲ ಪಾಲಿಪ್ ಆಗಿರ್ಬೋದು, ಕೆಲವೊಮ್ಮೆ ಕ್ಯಾನ್ಸರ್ ಕೂಡ ಆಗಿರ್ಬೋದು.
ಈಗ ಅದು ತಿಂಗಳ ಪೂರ್ತಿ ಆಗುತ್ತಾ ಅಥವಾ ಕೆಲವರು ಹೇಳ್ತಾರೆ ಪೀರಿಯಡ್ಸ್ ಒಂದ್ ಫೋರ್ ಡೇಸ್ ಮುಂಚೆ ಆಗುತ್ತೆ ಅಂತ. ಸೊ ತಿಂಗಳು ಪೂರ್ತಿ ಆದ್ರೂ ಏನ್ ಸಮಸ್ಯೆ ಇಲ್ವಾ ಹೇಗೆ?
ಹ್ಮ್
ಕೆಲವ್ರಿಗೆ ವೀಕ್ನೆಸ್ ಆಗುತ್ತೆ ಅಂತ ಹೇಳ್ತಾರೆ, ಅದು ನಿಜ?
ಹ್ಮ್ ಸಿ ಒಂದು ನೀನು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ದಂಗೆ ತಿಂಗಳ ಪೂರ್ತಿ ಅದೇ ಥರ discharge ಆಗದೆ ಇರ್ಬೋದು. Because ಒಂದು ಹೆಂಗಸರಲ್ಲಿ ಒಂದು ಏನು ಫಿಫ್ಟಿ ತರ್ಟಿ ಡೇಸ್ ಸೈಕಲ್ ಇರುತ್ತೆ. ಫಸ್ಟ್ ಹಾಫ್ನಲ್ಲಿ ಬೇರೆ ಹಾರ್ಮೋನ್ ಡಾಮಿನೆನ್ಸ್ ಇರುತ್ತೆ, ಸೆಕೆಂಡ್ ಹಾಫ್ನಲ್ಲಿ ಓವ್ಯುಲೇಷನ್ ಆದಮೇಲೆ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಡಾಮಿನೆನ್ಸ್ ಇರುತ್ತೆ. ಸೊ ವೆಜೈನಲ್ ಪಿ ಹೆಚ್ ಅಂತ ಹೇಳ್ತೀವಿ, ಆಸಿಡಿಕ್ ಕಂಟೆಂಟ್ಗೆ ಪಿ ಹೆಚ್ ಅಂತ ಹೇಳ್ತೀವಿ. ಅದು first half and second half change ಆಗುತ್ತೆ. So the nature of the white discharge may change before periods and after periods also. So ಪೀರಿಯಡ್ಗಿನ ಮುಂಚೆ ಸ್ವಲ್ಪ discharge ಆಗೋದು ಜಾಸ್ತಿ ಇರುತ್ತೆ. Again this are all physiological thing ಒಂದು. ಮತ್ತು ಇನ್ನೊಂದು ಈ white discharge ಪದೇ ಪದೇ ಆಗ್ತಾ ಇತ್ತು, ಕೆಲವರಿಗೆ ಡಯಾಬಿಟಿಸ್ ಇರೋರ್ಗಾಗುತ್ತೆ, ಕೆಲವರಿಗೆ ರಕ್ತ ಕಡಿಮೆ ಇದ್ದವ್ರಿಗಾಗುತ್ತೆ. ಸೊ ಹಾಗಾಗಿ ಅದರಿಂದ ವೀಕ್ನೆಸ್ ಇರುತ್ತೆ. white discharge ಆಗೋದ್ರಿಂದ ಈಗ ಬಿಳಿ ಮುಟ್ಟು ಹೋಗ್ತಾ ಇದೆ, ನಂಗೆ ಸುಸ್ತು ಅಂತ ಅದೇನು ಆ ಥರ ತುಂಬ ಬ್ಲೀಡಿಂಗ್ ಆಯಿತು, ರೆಡ್ ಬ್ಲೀಡಿಂಗ್ ಆಯಿತು, ತಿಂಗಳ ತಿಂಗಳ ಮುಟ್ಟಾಗುವಾಗ ಬ್ಲೀಡಿಂಗ್ ಜಾಸ್ತಿ ಆಯಿತು ಅಂದರೆ ರಕ್ತ ಕಡಿಮೆ ಆಗಿ ವೀಕ್ನೆಸ್ ಅಂತ ಅನ್ಸ್ಬೋದು. ವೈಟ್ ಡಿಸ್ಚಾರ್ಜಿಂದ ಆ್ಯಸ್ ಸಚ್ ವೀಕ್ನೆಸ್ ಆಗಲ್ಲ. ಆ ವೈಟ್ ಡಿಸ್ಚಾರ್ಜ್ನ ಕಾರಣ ಆಗುವಂಥ ಏನು ಕಂಡೀಷನ್ ಇರುತ್ತೆ, ಈಗ ಅನಿಮಿಯಾ, ರಕ್ತ ಕಡಿಮೆ ಇರೋದು, ಇಲ್ಲ ಡಯಾಬಿಟಿಸ್ ಇರೋದು, ಆ ಥರ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಆದರೆ ವೀಕ್ನೆಸ್ ಆಗ್ಬೋದು. They are not directly connected, but it could be present.